ಲವ್ ಮಾಡಿ ನನ್ನನ್ನು ನಂಬತ್ ಬಿಟ್ಟು ನಿನ್ನ ನಿ ಕಷ್ಟದ ಚೆನ್ನಾಗಿ ನೋಡ್ಕೊಳ್ತೀವಿ ಸಾಯ ತಂಗ ಕಣ್ಣೀರ್ ಹಾಕ್ಸಲ್ಲ ನಿಂದ ರಾಣಿ ತರ ಉಟ್ಕೊಳ್ತೀವಿ ಹಿಂಟಿಸ್ತಾನ ಕೊಡ್ತೀವಿ ಯಾವ್ದೋ ಹೋಗಿ ಯಾರ್ಯಾರು ಕಾಲಿಟ್ಕೊಂಡು ಯಾರ್ದೋ ಜೊತೆ ಮದ್ವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತೀವಿ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹನ್ನೆರಡು ಹದಿನೈದ್ ಸಾವಿರ ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ನಮ್ ಒಂದೊಂದು ಎಲ್ಲೂ ಕಳ್ದಿಲ್ಲ ನನ್ ಈಗ ಬರ ಸ್ಯಾಲ್ರಿನ ಇವತ್ತು ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಒಂದ್ ನಾನು ನನ್ನ ಟವರ್ ಮನೆ ಕಳಿಸ್ತಿರ್ಲಿಲ್ಲ ಅಥವಾ ನನ್ನ ಪೋಸ್ಟ್ ಯೂಸ್ ನಾನ್ ಮಾಡಿಲ್ಲ ಪ್ರತಿ ರೂಪಾಯಿನೂ ನಾನ್ ದರ್ಶನ್ ಹತ್ರ ಕೊಟ್ಟಿದೀನಿ ನಾವು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದೀವಿ ಇವತ್ತೊಂದ್ ಆಗಿರ್ಬೋದು ಒಂದ್ ಕಾರ್ ತಗೊಂಡು ಇರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಸ್ಯಾಲರಿಂದ್ ವರ್ಷ ಅವ್ನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವ್ ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಮಗುನ ಹುಡ್ತಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವಳ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ್ರ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೇ ಒಂದು ಹೆಣ್ಣಿದಡೆ ಯಾವನೋ ಬಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲಾ ಆದ್ಮೇಲೆ ಅವ್ರ ಅಣ್ಣನ್ ಮನೆಗ್ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ಅದರ್ಶನ್ ಹೌದು ನಾನು ತಪ್ಪು ಮಾಡಿದೀನಿ ನನ್ ಹೆಂಡತಿ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡಲ್ಲ ನನ್ ಹೆಂಟಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಆದ್ಗಿ ಸರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ನಿಮ್ಮ ಮಂಡೆ ಅದೇ ತಪ್ಪು ಮಾಡಿದೀರಿ ಇಬ್ರು ಮೀಟ್ ಆಗಿದಿರಿ ಮಂಡೆ ಆಯ್ತಾ ಆ ಇಲ್ಲ ಅಂತ ಹೇಳಿ ಹೇಳಿ ಖಂಡಿತ ಇಲ್ಲ ಇಲ್ಲೇ ಕಾರ್ ಅಂತ ಹೋಗ್ತ ನಾ ಮತ್ತೆ ಬ್ರೇಕ್ ಮಾಡಿದೀರಿ ಅದನ್ನು ನನಗ್ ಕ್ಷಮಿಸಿದ್ವಿ ಆಯ್ತಾ ಇಲ್ಲ ನೀವ್ ಹೆಮ್ಕೋದ್ ಬೇಡ ತೀರಷ್ಟೇ ನಾನ್ ವೇಟ್ ಮಾಡಿಲ್ಲ ನೀವ್ ನನ್ಮ್ ಮಾತ್ರಿ ಹೋಗಿದ್ರಿ ಅಂತ ಅನ್ಬೇಡಿ ಪ್ಲೀಸ್ ಅಲ್ಲಿ ಬೇಕಿದ್ರೆ ನಿಮ್ ಕಾರ್ ಇಟ್ಕೋತೀನಿ ಹೋದ್ರಿ ಮೀಟ್ ಆದ್ರಿ ಅಂದ್ರೆ ಮಾತ್ರ ನಾನು ಅಂತ ಹೇಳಿ ಮತ್ತೆ ಮಾಡಿದೀಯ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫಿಂದ ನೀವು ದೂರ